ಈಗ ನಾವು ನಿಮ್ಗೊಂದು ಜ್ಯೂಸ್ ತೋರಿಸಿದ್ವಿ, ಒಂದು ಸಲಾಡ್ ತೋರಿಸಿದ್ವಿ. ಹಾಗೆ ಏನಾನ ತಿಂಡಿಗೆ ಬೇಕು ಅನ್ನೋದಾದರೆ ಏನು ಮಾಡ್ಕೋಬೋದು ಅನ್ನೋದಾದರೆ ಅದಕ್ಕೂ ಒಂದಿದೆ. ಇದೊಂದು ಬೇಸನ್ ಚೀಲ, ಅಂದರೆ ಕಡಲೆ ಹಿಟ್ಟಿಂದ ಮಾಡಿರುವಂತಹ ಒಂದು ದೋಸೆ. ಅದನ್ನು ಹೇಗೆ ಮಾಡೋದು ಅಂತ ಕೂಡ ಈಗ ನೋಡೋಣ.
ಬೇಸನ್ ಚೀಲ, ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: 1 ಕಪ್ ಬೇಸನ್, ಈರುಳ್ಳಿ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಸೈಂಧವ ಉಪ್ಪು, ತುಪ್ಪ. ಬೇಸನ್ ಚೀಲ ಅನ್ನೋದನ್ನ ಈಗ ನಾನು ಏನು ಮಾಡಿ ತೋರಿಸ್ತಾ ಇದ್ದೀನಿ, ಇದು ಮಕ್ಕಳಿಗೂ ಇಷ್ಟ ಆಗುವಂತಹ ಒಂದು ಆಹಾರ. ಸೊ ಇದನ್ನ ಮಾಡೋದು ಬಹಳ ಸುಲಭ. ಹಾಗೆ ಇದರಲ್ಲಿ ಉಪಯೋಗಿಸ್ತಾ ಇರ್ತಕ್ಕಂತಹ ಬೇಸನ್ ಅಥವಾ ಕಡಲೆ ಹಿಟ್ಟು ಏನಿದೆ, ಇದು ಡಯಾಬಿಟಿಸ್ ಪೇಷಂಟ್ಗೆ ಹೇಳಿ ಮಾಡಿಸಿದಂತಹ ಒಂದು ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಸೊ ಮಕ್ಕಳಿಗೆ ಇಷ್ಟ ಇರೋದ್ರಿಂದ ಇವನ್ ಟೈಪ್ 1 ಡಯಾಬಿಟಿಸ್ ಅನ್ನು ಸಮೇತ ಇದನ್ನು ನಾವು ಮಕ್ಕಳಿಗೆ ಮಾಡಿ ಕೊಡ್ಬೋದು. ಯಾಕಿದು ಡಯಾಬಿಟಿಸು ಹಾಗೆ ಮಕ್ಕಳಲ್ಲಿ ಕೊಡ್ಬೋದು ಅಂತಂತಂದರೆ, ಸೊ ಬೇಸನ್ನಲ್ಲಿ ಒಂದು ಸ್ಟಾರ್ಚ್ ರೆಸಿಸ್ಟೆನ್ಸ್ ಇರೋದ್ರಿಂದ ಇದು ನಿಧಾನವಾಗಿ ಜೀರ್ಣ ಆಗತ್ತೆ. ಜೀರ್ಣಶಕ್ತಿಗೂ ಅಂದರೆ ಪದೇ ಪದೇ ಆಹಾರ ಸೇವನೆ ಮಾಡೋದು ಅವಶ್ಯಕತೆ ಇರೋದಿಲ್ಲ. ಅದ್ರ ಜೊತೆಗೆ ಹೈ ಪ್ರೋಟೀನ್ ಆಗಿರೋದ್ರಿಂದ ಇದು ನಮ್ಮ ಜೀರ್ಣಶಕ್ತಿಗೂ ಹೆಲ್ಪ್ ಆಗುತ್ತೆ, ಶಕ್ತಿ ಸಮೇತ ಕೊಡುತ್ತೆ, ಹಾಗೆ ಹೊಟ್ಟೆ ತುಂಬಿದಂಥ ಅನುಭವ ಸಮೇತ ಇದರಲ್ಲಿ ಇರುತ್ತೆ. ಇದನ್ನ ಹೇಗೆ ಮಾಡೋದು ಅಂತ ಈಗ ತೋರಿಸ್ತೇನೆ.
ಕಡಲೆ ಹಿಟ್ಟು ಬರೇ ಬೋಂಡಾ ಬಜ್ಜಿ ಮಾತ್ರ ನೆನಪಾಗತ್ತಲ್ಲ, ಈಗ ನೋಡಿ ಒಂದು ವಿಶಿಷ್ಟವಾದ ರೆಸಿಪಿ.
ಒಂದು 2 ಕಪ್ಪಷ್ಟು ಕಡಲೆ ಹಿಟ್ಟನ್ನು ತಗೊಳ್ಳೋಣ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಈರುಳ್ಳಿನ ಸೇರಿಸಿ, ಹಾಗೆ ಬರೀ ಬೇಸನ್ ಹಾಕಿದ್ರೆ ಕಲರ್ ಇರಲ್ಲ ಅಲ್ವಾ, ಹಾಗೆ ಕಲರ್ಫುಲ್ ಆಗೋದಕ್ಕೆ ಹಾಗೆ ಹೆಲ್ದಿಯರ್ ಆಪ್ಷನ್ ಕೊತ್ತಂಬರಿ ಸೊಪ್ಪಿನ ಸಮೇತ ಸ್ವಲ್ಪ ಸೇರಿಸೋಣ. ಹಾಗೆ ಒಂದು ಅರ್ಧ ಚಮಚದಷ್ಟು ಸೈಂಧವ ಉಪ್ಪನ್ನು ಸೇರಿಸೋಣ. ಇಲ್ಲಿ ದೋಸೆ ಬ್ಯಾಟರ್ನ ಯಾವ ಥರ ಮಾಡ್ಕೊಳ್ತೀವಿ ಅದೇ ಹದದಲ್ಲಿ ಈ ಬೇಸನ್ ಚೀಲನ್ನು ನಾವು ಬ್ಯಾಟರ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು
ಕಡಲೆ ಹಿಟ್ಟೊಂದು ಮನೆಯಲ್ಲಿದ್ದರೆ ಆಯಿತು, ಇದಂತೂ ಒಂದು 10 ನಿಮಿಷದಲ್ಲಿ ರೆಡಿ ಆಗುವಂತಹ ಒಂದು ಚೀಲ ಅಥವಾ ದೋಸೆ ಅಂತ ಏನು ಹೇಳ್ತೀವಿ ಅದು. ಇದಕ್ಕೆ ಇದರ ಜೊತೆ ನೀವು ಮನೇಲಿ ಮಾಡುವಂಥ ಯಾವುದೇ ಚಟ್ನಿ ಇರ್ಬೋದು, ಇಲ್ಲ ಹಾಗೆ ಸ್ವಲ್ಪ ತುಪ್ಪದಲ್ಲಿ ತಗೊಂಡ್ರು ಕೂಡ ರುಚಿಯಾಗೂ ಆಗ್ತಾ ಹೋಗುತ್ತೆ.
ಇದು ಗಂಟು ಬರದೇ ಇರೋ ಹಾಗೆ ಸ್ವಲ್ಪ ಕ್ಲೀನಾಗಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಗಂಟು ಕಟ್ಟುತ್ತೆ, ಹಾಗಾಗಿ ಸ್ವಲ್ಪ ಇದನ್ನು ಕ್ಲೀನಾಗಿ ಹೀಗೆ ಮಿಕ್ಸ್ ಮಾಡ್ತಾ ಆ ಗಂಟು ಇಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ.
ಈ ಡಯಾಬಿಟಿಸಲ್ಲಿ ಫರ್ಮೆಂಟೆಡ್ ಪ್ರಾಡಕ್ಟ್ಸನ್ನು ಹೆಚ್ಚು ಉಪಯೋಗಿಸ್ಬೇಡಿ ಅಂತ ಹೇಳ್ತೀವಿ.
ಏನು ಮಾಡ್ತಾರೆ ಸುಮಾರಷ್ಟು ಜನ, ನಾವು ಮಾತ್ರೆ ತಗೋಬೇಕು, ಮನೇಲಿ ತಿಂಡಿ ನಿಧಾನ ಅಂತ ಸೀದಾ ಹೋಗಿ ಹೋಟೆಲಲ್ಲಿ ಇಡ್ಲಿನೋ ದೋಸೆನೋ ತಗೊಳ್ಳೋ ಅಂತ ಒಂದು ಅಭ್ಯಾಸ ಇರುತ್ತೆ. ಅದು ಎರಡೂ ಫರ್ಮೆಂಟೆಡಲ್ಲೇ ಬರುತ್ತೆ. ಹಾಗಾಗಿ ಅದು ಕಫನ ಹೆಚ್ಚು ಮಾಡ್ತಾನೆ ಹೋಗುತ್ತೆ. ಈ not fermented foods ಅಂದರೆ ಫರ್ಮೆಂಟ್ ಆಗ್ದಲೇ ಇರುವಂಥದ್ದಲ್ಲಿ, ಈಗ ದೋಸೆ ಅಂದ ತಕ್ಷಣ ಉಬ್ಬಿರಬೇಕು ಅನ್ನೋದೇ ಇಲ್ಲ. ಸೊ ಉಬ್ಬದಲ್ಲೇ ಇರುವಂತಹ ನಾನ್ ಫರ್ಮೆಂಟೆಡಲ್ಲಿ ಬರುವಂತಹ ಕೂಡ ಒನ್ ಆಫ್ the recipe ಬಂದು ಈ ಬೇಸನ್ ಚೀಲ.
ಈ ಥರ ಗಂಟು ಉಳಿದೇ ಇರೋ ಹಾಗೆ ದೋಸೆ ಬ್ಯಾಟರ್ ಹದಕ್ಕೆ ಇದನ್ನು ನಾವು ಕಲಿಸ್ಕೋಬೇಕು. ನಮ್ಮಲ್ಲೊಂದು ಪೇಷಂಟ್ ಬಂದಿದ್ರು. ಅವರು ಸರಿಸುಮಾರು ಒಂದು 25-28 ವರ್ಷದಿಂದನೂ ಡಯಾಬಿಟಿಸಿಂದ ಸಫರ್ ಆಗ್ತಾ ಇದ್ರು. ಸೊ ಎಲ್ಲ ಥರದ್ದು ಡಯಟ್ ಮಾಡಿಬಿಟ್ಟಿದ್ದೀನಿ, ನನಗೆ ತುಂಬ ಕಷ್ಟ ಆಗ್ತಿದೆ, ಈಗ ಏನು ತಿಂದ್ರೂ ನನಗೆ ಅಲರ್ಜಿ ಆಗ್ತಾ ಇದೆ, ಸೊ ಯಾವ ಫುಡ್ಡು ಸೆಟ್ ಆಗ್ತಿಲ್ಲ ಅಂತ ಹೇಳಿದಾಗ ಅವರಿಗೆ ಒಂದು ಈ ಸ್ನ್ಯಾಕನ್ನು ನಾವು ತೋರಿಸ್ಕೊಟ್ವಿ. ಸೊ ವಾರದಲ್ಲಿ ಒಂದು 2ರಿಂದ 3 ಸಲ ಈ ಸ್ನ್ಯಾಕನ್ನು ಮಾಡ್ಕೊಂಡು ತಿಂತಾ ಇದ್ರು ಅವರು. ಬೆಳಿಗ್ಗೆ ತಿಂಡಿಗೆ ಅದೇ ಹೇಳ್ತಾ ಇದ್ರು, ಫೋನ್ ಮಾಡಿ ಹೇಳಿದ್ರು ಏನಂತಂದರೆ, ಮೇಡಮ್ ನನಗೆ ಕಷ್ಟ ಆಗ್ತಿಲ್ಲ, ನಾನು ಒಬ್ಬನೇ ಇದ್ದಿದ್ದು, ಬಟ್ ವಾರದಲ್ಲಿ ಒಂದು 2-3 ಸಲ ನಾನು ಇದನ್ನು ರುಚಿ ರುಚಿಯಾಗಿ ಮಾಡ್ಕೊಂಡು ತಿಂತಾ ಇದ್ದೀನಿ, thanks ಅಂತ ಹೇಳಿದರು. ಸೊ ಇದನ್ನು ಸಿಂಪಲ್ಲಾಗಿ ಇವಾಗ ತವ ಕಾದಿದೆ, ದೋಸೆ ಯಾವ ಥರ ನಾವು ಸ್ಪ್ರೆಡ್ ಮಾಡ್ತೀವಿ ತವದ ಮೇಲೆ ಅದೇ ಥರ ಇದನ್ನು ಸ್ಪ್ರೆಡ್ ಮಾಡಿ ದೋಸೆ ಮಾಡೋಣ. ಸ್ವಲ್ಪ ತುಪ್ಪ ಹಾಕೋಣ.
ಈ ದೋಸೆ ಕೂಡ ಏನಕ್ಕೆ ಇಲ್ಲಿ ಕೂಡ ತುಪ್ಪ ಉಪಯೋಗಿಸ್ತಾ ಇದ್ದೀವಿ ಅಂದರೆ, ಈ ಕಡಲೆ ಹಿಟ್ಟು ಪಿತ್ತ ಕಫ ಎರಡನ್ನೂ ಕಂಟ್ರೋಲ್ ಮಾಡಿ ವಾತ ಅನ್ನುವಂಥದ್ದನ್ನ ಸ್ವಲ್ಪ ಜಾಸ್ತಿ ಮಾಡುತ್ತೆ. ಹೇಗೆ ಈಗ ಬಾರ್ಲಿಗೆ ಹೇಳಿದ್ವಿ ಅದೇ ಥರನೇ. ಸೊ ಹಾಗಾಗಿ ತುಪ್ಪ ಉಪಯೋಗಿಸೋದ್ರಿಂದ ಆ ವಾತನ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಈ ಬೇಸನ್ ಚೀಲ ಅಥವಾ ಕಡಲೆ ಹಿಟ್ಟಿನ ಬಗ್ಗೆ ಹೇಳಬೇಕು ಅಂದರೆ, ಈಗಾಗಲೇ ಡಾಕ್ಟರ್ ರೇಖಾ ಅವ್ರು ಹೇಳಿದಾಗೆ ಅದು ಸ್ಟಾರ್ಚ್ ರೆಸಿಸ್ಟೆನ್ಸ್ ಇರೋದ್ರಿಂದ ಜೀರ್ಣ ಆಗೋದಕ್ಕೆ ಸಮಯ ಕೂಡ ತಗೊಳುತ್ತೆ. ಹಾಗಾಗಿ ಈ ಪದೇ ಪದೇ ಹಸಿವಾಗೋದಿದೆಯಲ್ಲ ಅದು ಆಗೋದಿಲ್ಲ. Diabetic ಅವ್ರಿಗೆ ಮಾತ್ರ ಅಲ್ಲ, ಕೆಲವೊಂದು ಬೇರೆ ಥರದ ಕಾಯಿಲೆಗಳಲ್ಲೂ Gastritis ಇದ್ದಾಗ ಅಥವಾ ಹೈಪರ್ ಆಸಿಡಿಟಿ ಇದ್ದಾಗ ಅಂಥ ಸಮಯದಲ್ಲಿ ಕೂಡ ಈ ರೀತಿ ಬೈಲ್ ಜ್ಯೂಸ್ ಸೆಕ್ರೇಷನ್ ಜಾಸ್ತಿಯಾಗಿ ಹಸಿವು ಹೆಚ್ಚಾಗೋದ್ರಿಂದ ಅಂಥವ್ರಲ್ಲಿ ಕೂಡ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಈ ಬೇಸನ್ ಚೀಲ ತುಂಬಾ ಸಹಾಯ ಮಾಡುತ್ತೆ.
ಸೊ ಬೇಸನ್ ಚೀಲ ರೆಡಿಯಾಗಿದೆ ಇವಾಗ.
ಈ ಕೆಂಪಗೆ ಬೆಂದಿರುವಂಥ ಈ ಕಡಲೆ ಹಿಟ್ಟಿಂದ ಮಾಡಿರುವಂಥ ಈ ದೋಸೆಗೆ ಈಗಾಗಲೇ ಹೇಳ್ದ ಹಾಗೆ ನಿಮ್ಮ ಯಾವುದೇ ಚಟ್ನಿ ಆದರೂ ಚೆನ್ನಾಗಾಗುತ್ತೆ, ಇಲ್ಲ ಒಂದು ಸ್ವಲ್ಪ ತುಪ್ಪ ಇದ್ದರೆ ಆ ತುಪ್ಪನ ಅದ್ಕೊಂಡು ತಿಂದರೂ ಕೂಡ ತುಂಬಾ ರುಚಿಯಾಗಿರುತ್ತೆ.
ಸೊ ನೋಡೋಕ್ಕೂ ಚೆನ್ನಾಗಿದ್ದು, ತಿಂಡಿ ಏನು ಮಾಡಬೇಕು ಅನ್ನೋ ಟೆನ್ಷನನ್ನು ಕೂಡ ಬೇಗ ದೂರ ಮಾಡುವಂತಹ ಈ ಬೇಸನ್ ಚೀಲ ರೆಡಿಯಾಗಿದೆ. ಇದರ ವಾಸನೆ ಕೂಡ ಘಮ್ಮಂತಿದೆ. ಹಾಗೆ ಇದರ ರುಚಿ ಅಂದ್ರೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು.
ಮುಂದಿನ ಸಂಚಿಕೆಯಲ್ಲಿ ಡಯಾಬಿಟಿಸ್ನ ಬಗ್ಗೆ ಮತ್ತಷ್ಟು ಮಾಹಿತಿಗಳೊಂದಿಗೆ ಮತ್ತಷ್ಟು ರುಚಿಕರ ಆಹಾರಗಳನ್ನು ನಾವು ನಿಮ್ಮ ಮುಂದೆ ತರ್ತೇವೆ. ನಮಸ್ಕಾರ.
ನಮಸ್ಕಾರ.